ಈ ಸರ್ಕಾರದ ಅಚೀವ್ಮೆಂಟ್ಸ್ ಕಳೆದ ಒಂದು ವರ್ಷ ನೋಡ್ಬೇಕು ಅಂದ್ರೆ ಎರಡು ಸಂತಿ ಬೆಲೆ ಏರಿಕೆ, ಆಡು ಮುಟ್ಟದ ಸೊಪ್ಪಿಲ್ಲ, ಸಿದ್ದರಾಮಯ್ಯ ಸರ್ಕಾರ ಬೆಲೆ ಏರಿಸದ ವಸ್ತು ಇಲ್ಲ. ತಾಳಪ್ಪ, ನನ್ನ ಕೆಲಸ ನಾ ಮಾಡ್ತೀನಿ. ಈಗ ಹಾಲಿನ ದರ ದರ ಏರಿಕೆ ಆಗಿದೆಯಲ್ಲನಪ್ಪ. ಜನನ ಮರಣ ಪ್ರಮಾಣ ಪತ್ರದ ಬೆಲೆ, ವಿದ್ಯುತ್ ದರ ಏರಿಕೆ, ಕುಡಿಯುವ ದರದ ಏರಿಕೆ, ಕುಡಿಯುವ ನೀರು ದರ, ಬಿಬಿಎಂಪಿ ಕಸ ಶುಲ್ಕದ ಏರಿಕೆ, ಬೆಂಗಳೂರಿನಲ್ಲಿ ವಸತಿ ವಾಣಿಜ್ಯ ಕಟ್ಟಡಗಳಿಗೆ ಹೊಸ ದರ, ಬಸ್ ಟಿಕೆಟ್ ದರ, ಬಿಡಿಎ ಆಸ್ತಿ ತೆರಿಗೆ, ಡೀಸೆಲ್ ಸೆಸ್,
ಅವ್ರ ಅವಧಿನಲ್ಲಿ ಮಾಡಿರಲಿಲ್ವಾ ಹೇಳಿ ಬಸ್ ಟಿಕೆಟ್ ದರ?
registration cess, affidavit affidavit ಬೆಲೆ, ಲಿಫ್ಟು, ಟ್ರಾನ್ಸ್ಫಾರ್ಮರ್, ಜನರೇಟರ್ ಅದಕ್ಕೆ ಪರಿಶೀಲನಾ ಶುಲ್ಕ, ರೈತರ ಹೊಸ ಕೊಳವೆ ಬಾವಿ ಶುಲ್ಕ, I P set. ಇನ್ ಬಿಡಿ, ಲಾಲ್ಬಾಗ್ ಪ್ರವೇಶ ದಾರ ಇರ್ಬೋದು, ಬಿಬಿಎಂಪಿ ಇರ್ಬೋದು, ಕೊನೆ ಪಿ ಎಚ್ ಡಿ ಪರೀಕ್ಷೆ ದರನ್ನು ಕೂಡ ಬಿಟ್ಟಿಲ್ಲ. ಇದನ್ನ ಬೆಲೆ ಏರಿಕೆ ಅಂತೂ ಮಾಡಿದ್ದೀರಾ
ನೀವೇ ನಿಮ್ದೇ ಮೂರು ರೂಪಾಯಿ ಸಸ್ ಹೇಳಿದ್ರು ಹೇಳಿದ್ರು.
ಸರ್. ನಿಮ್ದು ಎರಡನೇದು ಎರಡನೇದು
Sir, just one second.
ಉತ್ತರ ಕೊಡ್ಬೇಕಲ್ಲ Suresh.
My only request ಇಲ್ಲ my only request to senior member is, ಇವೆಲ್ಲಾನು okay ಒಪ್ಕೊಂತೀವಿ. Consumer price index ಯಾರ ಕಂಟ್ರೋಲಲ್ಲಿ ಇದೆ? ಪೆಟ್ರೋಲ್ ಡೀಸೆಲ್ ದರ ಯಾರ ಕಂಟ್ರೋಲಲ್ಲಿ ಇದೆ? ಗೋಲ್ಡ್ ರೇಟು ಯಾರ ಕಂಟ್ರೋಲಲ್ಲಿ ಇದೆ? ಬೆಳ್ಳಿ ರೇಟ್ ಯಾರ ಯಾರ ಕಂಟ್ರೋಲಲ್ಲಿ ಇದೆ?
ಮೆಟ್ರೋ ದರ
ನಮ್ಮ ಡಾಲರು ಮತ್ತೆ ರುಪಿ ವ್ಯತ್ಯಾಸ ಯಾರ ಕಂಟ್ರೋಲಲ್ಲಿ ಇದೆ? ಅರ್ಧ ಅಷ್ಟೇ ಮಾತ್ರ ಕತೆ ಹೇಳೋದಲ್ಲ, ಪೂರ್ತಿ ಕತೆ ಹೇಳ್ಬೇಕು.
ಆ ಕರ್ ಆ ಕರ್ನಾ
ಹಾ, ಈಗ
ಸರ್, ಮೆಟ್ರೋ ದರ ಹೇಳಿ.
ಒಪ್ಪತ್ತೀರ? I agree.
ಈಗ ಒಂದ್ ನಿಮಿಷ, ಒಂದ್ ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ.
ಇಲ್ಲ ಪ್ರಿಯಾಂಕ್, you have a point.
ತೊಗರಿದೆ ಇಲ್ಲ ಸರ್, I am not
ನಾಯಕ್ರೆ
ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ.
getting yield ಆಗಿಲ್ಲ ಸರ್,
ನೀವ್ ಹೇಳಿದ್ ಸರಿ, ಎಲ್ಲದ ನಾವೆಲ್ಲ
ಸರ್, ಮೆಟ್ರೋ ದರ ಇಡೀ
ಈಲ್ಡ್ ಆಗಿಲ್ಲ
ಸಾಮಾನ್ಯ ಜನ ಸರ್,
ಇಂಡಿಯಾದಲ್ಲಿಲ್ಲ,
ಸರ್. ಚರ್ಚೆ
ಕರ್ನಾಟಕದ ಬಗ್ಗೆ
ಇಡೀ ಕರ್ನಾಟಕ
ಮಾಡೋಣ, ಚರ್ಚೆ ಮಾಡೋಣ,
ಮಾತಾಡ್ತೀವಿ. ನೀವು
ಬೆಂಗಳೂರಲ್ಲಿ ಮಾತ್ರ
ಚರ್ಚೆ ಮಾಡೋಣ.
ವಿಶ್ವಮಾನವರು, ಹಂಗ ಉಳಿದೆಲ್ಲ ವಿಶ್ವದ ಬಗ್ಗೆ ನೀವು ಮಾತಾಡಿ.
ಅರೆ, ಕನ್ಸ್ಯೂಮರ್ ಪ್ರೈಸ್
ಸರ್.
ನಾವೆಲ್ಲ ಸಾಮಾನ್ಯ ಜನ ಇಲ್ಲಿಂದ ಮಾತಾಡ್ತೀವಿ.
ಇಂಡೆಕ್ಸ್ ಅಂದ್ರೆ ಇಲ್ಲ ಸುನಿಲ್ ಅಣ್ಣ,
ನೀವು ವಿಶ್ವಮಾನವರಲ್ಲ, ಹಂಗ ಉಳಿದೆಲ್ಲದೂ ಮಾತಾಡಿ ನೀವು.
ಪಾರ್ಲಿಮೆಂಟ್ ಮಾತಾಡ್ರಿ, ಪಾರ್ಲಿಮೆಂಟ್ ನಲ್ಲಿ, ಸಭಾಧ್ಯಕ್ಷರೇ, ಪಾರ್ಲಿಮೆಂಟ್ ನಲ್ಲಿ ಮಾತಾಡ್ರಿ,
ಇಲ್ಲ ಸರ್, ನಾವು ವಿಶ್ವದಾಯ್ತು,
One second
ಇಲ್ಲಿ ಮಾತಾಡ್ತೀನಿ.
ಚಿನ್ನ ಬಿಟ್ಬಿಡಿ, ಬೆಳ್ಳಿ ಬಿಟ್ಬಿಡಿ.
Ramamurthy, one second Suresh Kumar ಅವರೇ, ಚವಾನ್
ಒಂದ್ ನಿಮಿಷ ಸರ್.
ಅವರು ಅಲ್ಲೇ ಹೋಗ್ಬೇಕಯ್ಯ.
ಒಂದ್
ಇಲ್ಲ ಅಧ್ಯಕ್ಷರೇ, ನಂದೇನು ಬೆಳ್ಳಿ ಚಿನ್ನ ಬಿಟ್ಬಿಡೋಣ, ಆಯ್ತು ಬಿಡಿ.
ಎಲ್ಲ
ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಯಾರಿಗೆ ಸರ್ ಅಫೆಕ್ಟ್ ಆಗ್ತದೆ?
ಇಲ್ಲ ಸರ್, ಅವೇ suresh kumar ಅವ್ರು ಮಾತನಾಡೋದು ಸರ್ಕಾರ ಏನ್ ಏರಿಕೆ ಮಾಡಿದೆ ಅದನ್ನೇ.
ಯಾರು ತೊಗರಿ ತಗೋತಾರೆ, ಯಾರು ಅಕ್ಕಿ ತಗೋತಾರೆ? ಜ ಸಾಮಾನ್ಯ ಜನರಿಗೆ ಅರ್ಥ ಇದು ಏನು, ಸಾಮಾನ್ಯ ಜನರಿಗೆ ಮುಟ್ಟುವಂತ ಇದು ಅದು ಇಂಡೆಕ್ಸ್ ಅದು ಅದ್ರ ಬಗ್ಗೆ
ಪ್ರೈಸ್ ಇಂಡೆಕ್ಸ್ ಅದು ಇದು ಅಲ್ಲ, ಅದು ಬೇರೆ, ಅದು ಏರ್ತದೆ ಇಳೀತದೆ ಎಲ್ಲದೂ ಆಗ್ತದೆ.
ಸುರೇಶ್ ಕುಮಾರ್ ಅವ್ರು ಹೇಳಿದ್ದು ಒಪ್ಕೊಳ್ತೀನಿ.
ನಿಮ್ಮ ಸರ್ಕಾರ ಏನ್ ಜಾಸ್ತಿ ಮಾಡಿದೆ ಅದನ್ನು ಮಾತ್ರ.
ಸರ್ ಹೆಲ್ದಿ ಡಿಬೇಟ್. ನಾನು ಬೈ ಇಲ್ಲ, ದಯವಿಟ್ಟು ಯಾವುದು
ಸ್ಟಾಂಪ್ ಪೇಪರ್ ಸೆಂಟ್ರಲ್ ಗೌರ್ಮೆಂಟ್ ಜಾಸ್ತಿ ಮಾಡಿದ್ಯಾ?
ಅರಗ
ಸ್ಟಾಂಪ್ ಪೇಪರ್ ಸೆಂಟ್ರಲ್ ಗೌರ್ಮೆಂಟ್ ಜಾಸ್ತಿ
sir?
ಅರಗ ಜ್ಞಾನೇಂದ್ರ ಅವರೇ,
ಮಾಡುತ್ತಾ? ನೀವು
Petrol price,
ಒಂದ್
ಮಾಡಿದಿರಲ್ಲ
consumer price index ಯಾರ ಕಂಟ್ರೋಲ್ ನಲ್ಲಿ ಇರ್ಬೇಕು ಹೇಳಿ?
second Ramamurthy ಅವರೇ, ರಾಮಮೂರ್ತಿ
ಪ್ರಿಯಾಂಕ್
ಈಗ
ಅದನ್ನ ಮಾತ್ರ ಹೇಳಿ.
ರಾಮಮೂರ್ತಿ ಅವರೇ,
One second, one second.
Import ಮಾಡ್ತಾ
ನಾನೆಲ್ಲ ಸದಸ್ಯರು ಹೇಳ್ತಾ ಇದ್ದೀನಿ ಇಲ್ಲಿ.
ಇಂಪೋರ್ಟ್ ಯಾರ ಕೈನಲ್ಲಿದೆ?
ಪೆಟ್ರೋಲ್ ಡೀಸೆಲ್ ರೇಟು
ಈಗ ತೊಗರಿ
ನಾನು ಹೇಳಿ ಕೇಳಿಯಪ್ಪ, ಒಂದ್ second, let it be healthy debate.
ಇದ್ರ ಮೇಲೆ ಹೋಗುತ್ತೆ.
Let ನೋಡಿ.
ಆದ್ರೆ ಇವ್ರು ಮೂರು ರೂಪಾಯಿ ಯಾಕೆ ಜಾಸ್ತಿ ಮಾಡಿದ್ರು?
ಸರ್,
ಸೆಸ್ ಹೆಂಗೆ ಜಾಸ್ತಿ
ಆಯ್ತು, ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ಈಗ ಇದು ಸರ್,
ಏನಾದ್ರು ಎಲ್ಲಿ ಬಿಡಬೇಕು?
ಅಧ್ಯಕ್ಷರೇ.
ನೀವೇನ್ ಹೇಳ್ತಾ ಇದ್ರಿ, ರಷ್ಯಾದಿಂದ ಕಚ್ಚಾ ತೈಲ ಸಸ್ತಾಗಿ ಸಿಗ್ತಾ ಇದೆ ಅಂತ.
ಅಧ್ಯಕ್ಷರೇ,
Benefit should be passed on to the consumer ಅಲ್ವಾ? ಅದ್ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ? ಇಲ್ಲ, ನೂರ ನೂರು ರೂಪಾಯಿಗಿಂತ ಜಾಸ್ತಿ ಹೋಗಿದೆ ಪ್ರತಿ ಲೀಟರ್.
Okay. ಸರಿ.
ಅದೇ ಈಗ ಈಗ Cess is based on that.
ಅಧ್ಯಕ್ಷರೇ, ಒಂದ್ ನಿಮಿಷ. ಅಧ್ಯಕ್ಷರೇ.
ನೀವು ಕಮ್ಮಿ ಮಾಡಿ, ಆಟೋಮೆಟಿಕ್ ಕಮ್ಮಿ ಆಗುತ್ತೆ.
Okay.
ಆಕ್ಚುಲಿ ಖರ್ಗೆ ಅವ್ರು ಪಾರ್ಲಿಮೆಂಟ್
ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಬಗ್ಗೆ ಮಾತಾಡೋದೇ
suresh kumar ಅವರು ನಾವು ಬೆಲೆ ಏರಿಕೆ ನಾವು ಮಾಡ್ ಸುರೇಶ್ ಒಂದ್ ನಿಮಿಷ ಸುರೇಶ್
ಅನ್ನೋದು ಕೂಡ ಒಂದಿದೆ.
ಅಲ್ಲ ಅಧ್ಯಕ್ಷರೇ,
ಗೊತ್ತಲ್ಲ? ಅದನ್ನ ನಾವು ನಾವ್ ಎಲ್ ಬೇಕೋ ಅದನ್ನ ಮಾಡ್ತೀವಿ.
ಈಗ ಸುರೇಶ್ ಅವರು ನಾವು ಬೆಲೆ ಏರಿಕೆ ಮಾಡಿದ್ದೇನೆ ಹೇಳಿದ್ದಾರೆ.
ಖಂಡಿತ
Healthy debate
ನಾವು ಏನ್ ಬೆಲೆ ಏರಿಕೆ ಮಾಡಿದೀವಿ ಪ್ರಿಯಾಂಕ್?
ಓಕೆ.
ಇಲ್ಲ, ಹೇಳ್ತೀನಿ ಇವಾಗ ನಾನು.
Yes, sir, let us- ಅಲ್ಲ ಅಲ್ಲ
ಆಯ್ತು, ಈಗ ಜಸ್ಟ್ ಚರ್ಚೆ ಬೇಡ ಈಗ.
That ಅಲ್ವಾ?
ನಿಮ್ದು ನಂದು ವ್ಯತ್ಯಾಸ ಏನು ಅಂದ್ರೆ, ನಂದು, I agree to disagree.
ಅಧ್ಯಕ್ಷರೇ, ಚರ್ಚೆ ಮಾಡ್ಲಿ. ಎಲ್ಲೆಲ್ಲಿ Central government ಜಾಸ್ತಿ ಮಾಡಿದೆ ಅದನ್ನು ಮಾಡ್ಲಿ ಅವರು.
I agree to disagree. Let us agree to disagree.
ಅದನ್ನ ಹೇಳಿ.
Agree
gas ಬೆಲೆ ಜಾಸ್ತಿ ಮಾಡಿದ್ರು ಅದನ್ನ ಹೇಳಿ ಅವರೆಲ್ಲ.
ಅಲ್ಲ, That's a matter of debate.
ಒಂದೇ ಒಂದು
That's a matter of debate.
ಈಗ ಒಂದ್ ಸೆಕೆಂಡ್.
ಒಂದೊಂದು
Let us not ಚರ್ಚೆ ಬೇಡ, ನಾನು ಹೇಳಿ ಕೇಳಿ. suresh kumar ಅವರೇ, suresh kumar suresh kumar ಅವರೇ,
Inflation rate low ಇದೆ ಅನ್ನೋದು ಕೂಡ ನಿಜ.
ಅಲ್ಲ ಅಲ್ಲ, ಅದೇ ರೀತಿ ಕೂಡ ಇವತ್ತು ಡಾಲರ್ ಅದು ಹೇಳಿ.
ಡಾಲರ್ ವರ್ಸಸ್ ಹೈಯೆಸ್ಟ್ ನಿಜ, ಪರ್ಚೇಸಿಂಗ್ ಪವರ್ ಆಗಿರೋದು ನಿಜ.
ಅದನ್ನ ಹೇಳಿ.
ಎಲ್ಲಾನು ಕೂಡ ನೀವು ಸ್ಟೇಟಿಗೆ ಹೇಳ್ತಾ ಇದ್ರಂದ್ರೆ ಹೆಂಗೆ ಹೇಳಿ?
ವೇಟ್.
ಹಾ.
ಈಗ ಬೆಲ್ಲದ್, what I'm telling you, one second, one second, I tell one second.
ಸಭಾಧ್ಯಕ್ಷರೇ.
ನೋಡಪ್ಪ, ಒನ್ ಸೆಕೆಂಡ್, ಒನ್ ಸೆಕೆಂಡ್. ಈಗ ಏನ್ ಗೊತ್ತಿದೆಯಾ, ನಾವು ಒಂದು ಸಬ್ಜೆಕ್ಟ್ ಮೇಲೆ ಇವತ್ತು ಚರ್ಚೆ ನಡೀತಾ ಇದೆ. ನಮ್ಮಲ್ಲಿ ನಮ್ಮಲ್ಲಿ ಭಾವನೆ ನಮ್ಮಲ್ಲಿ ಇರಬೇಕು. ನಾವು ಈ ಚರ್ಚೆ ನಮಗೆ ಆ ಕಡೆ ಈ ಕಡೆ ಯಾರು ಸರಿ ಯಾರು ತಪ್ಪ ಅಂತ ಇದನ್ನೇ ಚರ್ಚೆ ಮಾಡೋ ಜೊತೆಯಲ್ಲಿ ಇದನ್ನು ನೋಡುವವರು ಮತ್ತು ಕೇಳುವ ಜನ, ಇದೊಂದು health, it should be healthy debate. ಕೆಲವೊಂದು ಮಾಹಿತಿ ಅದಕ್ಕೆ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಈ ರೀತಿ ಆಸಕ್ತಿ ಇಲ್ಲವರಿಗೆ, ಅದು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಇದರ ಬಗ್ಗೆ ಇಲ್ಲಿ ಚರ್ಚೆ ಮಾಡುವಾಗ ಸ್ವಲ್ಪ ಅದರಿಗೆ ಮಾಹಿತಿ ಸಿಗಬೇಕು.
ನಮ್ಮ vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.